ಅಂಬೇಡ್ಕರ್ ಈ ದೇಶದ ಆಸ್ತಿ ಏನು ಇಡೀ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇವತ್ತು ಭಾರತ ದೇಶದಲ್ಲಿ ಸರಿಸಮಾನವಾಗಿ ಎಲ್ಲೂ ಒಂದು ರೀತಿ ಗಲಭೆಗಳಿಲ್ಲದೆ ಒಂದು ಏನು ಮೌಢ್ಯಗಳು ಮೂಢನಂಬಿಕೆಗಳು ಮೇಲು ಕೀಳು ಜಾತಿ ಅಸಮಾನತೆ ಮ ಮೌಢ್ಯಗಳು ಇದ್ದಂಥ ವಾತಾವರಣದಲ್ಲಿ ಅಂಬೇಡ್ಕರ್ ಅವರ ಒಂದು ಸುದೀರ್ಘವಾದಂಥ ಹೋರಾಟ ಮನುಕುಲ ಒಳ್ಳೆಯದಾಗಬೇಕು ಎಲ್ಲರೂ ಸರಿಸಮಾನವಾಗಿ ತಮ್ಮ ಹಕ್ಕಂತ ಪಡ್ಕೊಂಡು ಶಾಂತಿಯುತವಾದಂಥ ವಾತಾವರಣದಲ್ಲಿ ಬದುಕು ಕಟ್ಕೊಬೇಕು ಅಂತೇಳಿ ಅವರು ಸುದೀರ್ಘವಾದಂಥ ಹೋರಾಟ ಮಾಡಿದಂಥವ್ರು ಅದರ ಜೊತೆಗೆ ಇಡೀ ದೇಶ ಸಂವಿಧಾನದಡಿಯಲ್ಲಿ ಒಂದು ಕಾನೂನಿಗೆ ಗೌರವ ತರಬೇಕು ಅಂತೇಳಿ ಸಂವಿಧಾನನ ರಚನೆ ಮಾಡಿ ಪ್ರತಿಯೊಬ್ಬರೂ ಸಹ ಇವತ್ತು ಹೋಗಿ ಸಂಸತ್ನಲ್ಲಿ ನೀವು ಮ ಎಂ ಪಿಗಳಾಗಿ ಮಂತ್ರಿಗಳಾಗಿ ಪ್ರಧಾನಮಂತ್ರಿಗಳಾಗಿ ನೀವೇನು ಇವತ್ತು ಪದವಿಗಳಲ್ಲಿ ದೇಶನ ಕಟ್ತೀವಿ ಉದ್ಧಾರ ಮಾಡ್ತೀವಿ ಅಂತ ನೀವು ಮಾತಾಡ್ತಾ ಇದ್ದೀರಿ ಆದರೆ ಎಲ್ಲ ನೀವು ಅನುಭವಿಸ್ತಾ ಸಂವಿಧಾನದ ಮುಖೇನ ಅಂಬೇಡ್ಕರ್ ಅವರು ಮಾಡಿರೋಂಥ ಒಂದು ಪ್ರಾಮಾಣಿಕ ಪ್ರಯತ್ನದಿಂದ ನೀವು ನಾವೆಲ್ಲರೂ ಸಹ ಇವತ್ತು ಅಧಿಕಾರದಲ್ಲಿರೋಂಥದ್ದು ಟಿಮಾರ್ ಅಂಥವರು ಪ್ರಧಾನಮಂತ್ರಿ ಆಗಿರೋಂಥದ್ದನ್ನು ನಾವು ಇವತ್ತು ದೇಶ ಪೂರ್ತಿ ಅವ್ರನ್ನ ಒಪ್ಕೊಳ್ತಾ ಇದ್ದೇವೆ ಅದೇ ಟಿಮ್ ಆರ್ ಪ್ರಧಾನಮಂತ್ರಿ ಆಗಿರೋಂಥವರು ಸ ಸಂಪುಟದಲ್ಲಿರೋಂಥ ಅಮಿತ್ ಶಾ ಅವರವರು ಅಂಬೇಡ್ಕರ್ ಅವ್ರ ಬಗ್ಗೆ ತಾತ್ಸಾರವಾಗಿ ಏನೋ ಒಂದು ಅವ್ರಿಗೆ ಒಂದು ಅವಮಾನ ಮಾಡೋಂಥ ರೂಪದಲ್ಲಿ ಮಾತನಾಡುವಂಥದ್ದು ಖಂಡನೀಯ ಅವರು ಮಾಡಿರೋಂಥ ಒಳ್ಳೆ ಕೆಲಸದಿಂದ ಪ್ರತಿ ಹಂತದಲ್ಲೂ ಪ್ರತಿ ನಿಮಿಷದಲ್ಲೂ ಈ ದೇಶದಲ್ಲಿ ಪ್ರತಿಯೊಬ್ಬ ತುಳಿದುಕೊಳಗಾದ ಸಮಾಜ ಮಧ್ಯಮ ವರ್ಗದ ಸಮಾಜಗಳು ಮತ್ತು ಮೇಲ್ವರ್ಗದ ಸಮಾಜಗಳು ಎಲ್ಲರೂ ಸಹ ಅವ್ರನ್ನ ಸ್ಮರಿಸೋಂಥದ್ದು ಆಗ್ತಾ ಇದೆ ಆ ನಿಟ್ಟಿನಲ್ಲಿ ಬಿ ಜೆ ಪಿಯವ್ರ ಮನಸ್ಥಿತಿ ಅವರು ಮುಖವಾಡ ಅಂಬೇಡ್ಕರ್ ಅವ್ರ ಬಗ್ಗೆ ಇದ್ದಂಥ ಒಂದು ಅಭಿಪ್ರಾಯ ಇವರು ಅಮಿತ್ ಶಾ ಅವರ ಮೂಲಕ ಬಹಿರಂಗ ಆಗಿದೆ ಕೂಡಲೇ ಅವರು ಗೃಹ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡೋಂಥದ್ದು ಆಗಬೇಕು ಕ್ಷಮಾಪಣೆ ಕೇಳೋಂಥದ್ದು ಆಗಬೇಕು ನೂರು ನಲವತ್ತು ಕೋಟಿ ಜನ ಜನಗಳಿಗೂ ಸಹ ಅಂಬೇಡ್ಕರ್ ಅವರ ವಿಚಾರವಾಗಿ ಮಾನ್ಯ ಮಂತ್ರಿಗಳು ಕ್ಷಮೆ ಕೇಳಬೇಕು ಅಂತೇಳಿ ನಾನು ಅವರ ಮಾತನ್ನು ಖಂಡಿಸ್ತಾ ಇದ್ದೀವಿ ಅದಕ್ಕೆ ನಮ್ಮ ವಿರೋಧನೂ ಸಹ ಇದೆ ನಾವು ಜೊತೆಗೆ ಹೋಗ್ಬೇಕಂಥದ್ದು ನಮ್ಮಗಳ ಧ್ಯೇಯ ಉದ್ದೇಶ ಕೂಡಿ ಬಾಳೋ ಅಂಬೇಡ್ಕರ್ ಅವರ ನಿಲುವು ಜಾತಿ ಅತೀತದಲ್ಲಿ ಈ ದೇಶ ಒಗ್ಗೂಡಬೇಕು ಅದನ್ನು ಹೊಡೆಯೋಂಥ ಕೆಲಸಗಳು ಭಾವನೆಗಳಿಗೆ ಧಕ್ಕೆ ತರೋಂಥದ್ದು ದೇವರನ್ನ ಪೂಜೆ ಮಾಡೋಂಥದ್ದು ಹಿಂದೂ ಧರ್ಮದಲ್ಲಿ ರಕ್ತಗತವಾಗಿ ನಮಗೆ ಬಂದಿದೆ ಅದನ್ನು ನೀವು ವಿಶೇಷವಾಗಿ ಪಾಠ ಮಾಡೋದ್ರ ಮೂಲಕ ದೇವರನ್ನ ನೀವು ಇಷ್ಟು ಬಾರಿ ನೀವು ಸ್ತೋತ್ರ ಮಾಡಿದರೆ ನಿಮಗೆ ವೈಕುಂಠ ಅದು ಸಿಗ್ತಾ ಇತ್ತು ನೀವು ಅಂಬೇಡ್ಕರ್ನ ಯಾವಾಗಲೂ ತೊಗೊಳ್ತೀರಿ ಅಂತೇಳಿ ಎಲ್ಲೋ ಒಂದು ಕಡೆ ಅಂಬೇಡ್ಕರ್ ಸರ್ನ ಸ್ಮರಣೆ ಮಾಡೋಂಥ ವಿಚಾರವಾಗಿ ನೀವು ವ್ಯಂಗ್ಯವಾಗಿ ಮಾತಾಡುವಂಥದ್ದು ಭಾಳ ನೋವು ತಂದಿದೆ ಪ್ರತಿಯೊಬ್ಬರಿಗೂ ಸಹ ಅಂಬೇಡ್ಕರ್ ಅವ್ರ ಬಗ್ಗೆ ತಿಳ್ಕೊಂಡಿರೋಂಥವರು ದಿನನಿತ್ಯನೂ ಸಹ ಅಂಬೇಡ್ಕರ್ ಅವರು ಸಹ ನಮಗೆ ಯಾರು ಸರಿಯಾದ ದಾರಿ ತೋರಿಸ್ತಾರೆ ಅವರೇ ನಿಜವಾದ ದೇವರು ಅಂತೇಳಿ ಭಾವಿಸಿ ಅವ್ರನ್ನ ಸ್ಮರಿಸುವಂಥ ಕೆಲಸ ಮಾಡ್ತಾರೆ ಅದು ಖಂಡಿತವಾಗಲೂ ಸಹ ದೇಶಾದ್ಯಂತ ಇದಕ್ಕೆ ತಕ್ಕ ಉತ್ತರನ ಅಮಿತ್ ಶಾ ಅವರು ಕೊಡಬೇಕಾಗ್ತದೆ ಅವ್ರು ರಾಜೀನಾಮೆನೂ ಕೊಡಬೇಕು ಕ್ಷಮೆನೂ ಕೇಳಬೇಕು ಅಂತೇಳಿ ನಾವು ಭಾವಿಸ್ತಾ ಇದ್ದೀವಿ ನಮ್ಮ ಒಟ್ಟ ಅಭಿಪ್ರಾಯನೂ ಸಹ ಅದೇ ಆಗಿರ್ತದೆ